ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. CYBER SHOP TRAINING KANNADA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು SSP IDಗೆ ಫೋನ್ ನಂಬರ್ನ ಸ್ವತಃ ನೀವೇ ಯಾವ ರೀತಿ ಜಸ್ಟ್ 2 ಮಿನಿಟ್ನಲ್ಲಿ ಚೇಂಜ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಎಸ್ ಫ್ರೆಂಡ್ಸ್, ಎಷ್ಟೋ ಜನಕ್ಕೆ SSP IDಗೆ ಯಾವುದೋ ಫೋನ್ ನಂಬರ್ ಇರುತ್ತೆ ಅಥವಾ ಫೋನ್ ನಂಬರೇ ಚಾಲ್ತಿಯಲ್ಲಿ ಇರಲ್ಲ, ಆ ಫೋನ್ ನಂಬರೇ ಸಿಮ್ಮೇ ಇರಲ್ಲ, ಯಾರ್ದೋ ಫೋನ್ ನಂಬರ್ ಆಗಿರುತ್ತೆ ಅಥವಾ ಫೋನ್ ನಂಬರ್ಗೆ OTPನೇ ಹೋಗಲ್ಲ. ಅಂಥ SSP IDಗೆ ಫೋನ್ ನಂಬರ್ನ ನಾವು ಹೊಸ ನಂಬರ್ನ ಯಾವ ರೀತಿ ಲಿಂಕ್ ಮಾಡಬೇಕು ಅನ್ನೋದನ್ನ ನಾನು ತುಂಬ ಸಿಂಪಲಾಗಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ. ಸೊ ಒಂದು ಸಲ ವಿಡಿಯೋನ ಕೊನೆವರೆಗೂ ನೋಡಿ, ಆಮೇಲೆ ಬೇಕಿದ್ರೆ ಮತ್ತೆ ಪದೇ ಪದೇ ನೋಡೋ ಅವಶ್ಯಕತೆ ನಿಮ್ಗಿರಲ್ಲ ಅಂತ ಹೇಳ್ತಿದ್ದೀನಿ. ಇನ್ನೊಂದೇನಂತ ಅಂದರೆ, ಯಾರಿಗೆ ಹೊಸದಾಗಿ ಸೈಬರ್ ಶಾಪ್ನ ನೀವು ಓಪನ್ ಮಾಡ್ತಾ ಇರ್ತೀರಾ, CSC centre open ಮಾಡ್ತೀರಾ, ಅಂಥವ್ರಿಗೆ ಸೈಬರ್ ಶಾಪ್ ಬಗ್ಗೆ ನಾಲೆಜ್ ಗೊತ್ತಿರಲ್ಲ ಮತ್ತು ಯಾವ ರೀತಿ ನಾವು ಸೈಬರ್ ಶಾಪ್ ಬಗ್ಗೆ ತಿಳ್ಕೊಳ್ಬೇಕು, ಕಲಿಬೇಕನ್ನೋರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾನು ಸೈಬರ್ ಶಾಪ್ ಟ್ರೈನಿಂಗ್ ಬಗ್ಗೆ ಎಲ್ಲ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಎಲ್ಲರೂ ದಯವಿಟ್ಟು ನೋಡೋರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂತಂದರೆ ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ. ಸೊ ಯಾವ ರೀತಿ ನಾವು ಇದು SSP IDಗೆ ಹೊಸ ಫೋನ್ ನಂಬರ್ನ ಲಿಂಕ್ ಮಾಡೋದಂತ ಹೇಳ್ಕೊಡ್ತೀನಿ. ಓಕೆ ಬನ್ನಿ friends, let's go. Hey guys, ನಿಮ್ಗೆ ಗೊತ್ತಿರತ್ತೆ ಅಲ್ವಾ, ನೀವು ಕ್ರೋಮಲ್ಲಿ ಹೋಗಿ SSP ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇದು ಎಷ್ಟು ಜನಕ್ಕೆ SSP ಅಂತ ಸರ್ಚ್ ಮಾಡಿ ಈ ರೀತಿ ಲಾಗಿನ್ ಆಗೋದು ಗೊತ್ತಿಲ್ಲ ಅಂತಂದರೆ ನಾನು ಡೈರೆಕ್ಟ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಓಪನ್ ಆಗುತ್ತೆ. ಸೊ ಇವಾಗ ನೀವು SSP ಅಂತ ಸರ್ಚ್ ಮಾಡಿ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ರೈಟ್ ಸೈಡಲ್ಲಿ ಮೇಲ್ಗಡೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ನಾನು ಕಾಣಿಸ್ತಿದ್ದೀನಿ ನೋಡಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ್ಮೇಲೆ ID password ಹಾಕಿ ಲಾಗಿನ್ ಆಗಿರುತ್ತಂದ್ರೂ ಗೊತ್ತಿರುತ್ತೆ. ಸೊ ಆ ಹೋಮ್ ಪೇಜ್ ಓಪನ್ ಆಗುತ್ತೆ ಈ ರೀತಿ. ಇಲ್ಲಿ ಕೆಳಗಡೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗಿರುತ್ತೆ, ಫಾರ್ಗೆಟ್ ಪಾಸ್ವರ್ಡ್ ಮೇಲೆ. ಸೊ ಈ ರೀತಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ಬೋದು student login user ID ಮತ್ತು ಪಾಸ್ವರ್ಡ್ ಎಲ್ಲ ಕೇಳುತ್ತೆ. ಸೊ ಏನಾಗಿರುತ್ತೆ ಅಂದರೆ, ಎಷ್ಟೋ ಜನಕ್ಕೆ ನಾನು ಹೇಳಿರೋ ರೀತಿ ನಿಮ್ಮದು SSP IDಗೆ ಫೋನ್ ನಂಬರ್ ಯಾರ್ದೋ ಲಿಂಕ್ ಇರುತ್ತೆ ಅಥವಾ ಫೋನ್ ನಂಬರ್ ಇರಲ್ಲ, ಅವ್ರದ್ದು ನಂಬರ್ ಚೇಂಜ್ ಮಾಡಬೇಕಂದ್ರೆ OTP ಬರಲ್ಲ. ಸೊ ಏನು ಮಾಡಬೇಕಂತ ಅಂದರೆ ನಾನು ಹೇಳೋದನ್ನ ಸರಿಯಾಗಿ ಕೇಳ್ಕೊಳ್ಳಿ. ಈ ಎಕ್ಸಾಂಪಲ್ ಒಂದು ಕಸ್ಟಮರ್ ಬಂದರು, ಕಸ್ಟಮರ್ ಬಂದು ಸರ್ ನಾನು SSP ID phone number change ಮಾಡಿಕೊಡ್ಬೇಕಿತ್ತು, ಅದಕ್ಕೆ ಫೋನ್ ನಂಬರ್ ಲಿಂಕ್ ಇಲ್ಲ ಅಂತ ಬರ್ತಾರೆ. ಅವಾಗ ಏನು ಮಾಡ್ಬೇಕಂತಂದರೆ ಅವ್ರು SSP IDನ ಇಲ್ಲಿ ಹಾಕಿಬಿಟ್ಟು ಪಾಸ್ವರ್ಡ್ನ ಹಾಕಿ ಗೆಟ್ OTP ಕೊಟ್ಟರೆ OTP ಹೋಗಲ್ಲ. ಅದಕ್ಕೆ ನಾವು ಸಿಂಪಲ್ಲಾಗಿ ಯಾರ್ದಾರು ಒಂದು SSP IDನ ಇಲ್ಲಿ ಹಾಕಿ ಗೆಟ್ OTP ಕೊಟ್ಟರೆ OTP ಬರುವಂಥ SSP IDನ ಹಾಕಬೇಕು. ಎಕ್ಸಾಂಪಲ್ ಇವಾಗ ನನ್ನ ಹತ್ರ ಒಂದು SSP ID ಇದೆ, ಅದಕ್ಕೆ OTP ಬರುತ್ತೆ ಅಂದರೆ ಆ SSP IDನ ಇಲ್ಲಿ ಹಾಕಬೇಕಾಗಿರುತ್ತೆ. ಅಂದರೆ OTP ಬರುವಂಥ SSP IDನ ಹಾಕೊಳ್ಳಿ. ಎಕ್ಸಾಂಪಲ್ ಇವಾಗ ನಿಮ್ಮ ಹತ್ರ ಇತ್ತಂತ ಇಟ್ಕೊಳ್ಳಿ, ಅದೇ SSP IDನ ಹಾಕಿ. ಇಲ್ಲ ಯಾರ್ದಾದ್ರೂ SSP IDಗೆ OTP ಬರುತ್ತೆ ಅಂತ ಇಟ್ಕೊಳ್ಳಿ, ಅವ್ರದನ್ನು ಫಸ್ಟ್ ಹಾಕಿ, ಓಕೆನಾ. ಈಗ ಚೇಂಜ್ ಮಾಡ್ಬೇಕನ್ನೋರ್ದು ಫಸ್ಟ್ ಹಾಕಬೇಡಿ. ಇಲ್ಲಿ ಯಾರ್ದು OTP ಬರುತ್ತಲ್ಲ ಅವ್ರ SSP IDನ ಹಾಕಬೇಕಾಗಿರುತ್ತೆ. ಇವಾಗ ಅದನ್ನು ಲೈವ್ ಪ್ರೂಫಾಗಿ ಕಾಣಿಸ್ತೀನಿ. ಈಗ ಒಂದು ಕಸ್ಟಮರ್ ಬಂದು ಚೇಂಜ್ ಮಾಡಿಕೊಡಿ ಅಂದ ತಕ್ಷಣ ನಾನು ಇಲ್ಲಿ ಫಸ್ಟಿಗೆ ನಂದು ಫಾರ್ಗೆಟ್ ಕೊಡೋಲ್ಲಿ ನನ್ನ SSP IDನ ಇವಾಗ ನಾನು ಹಾಕ್ಕೊಳ್ತೀನಿ. ಇವಾಗ ನೋಡಿ, ಇದಕ್ಕೆ OTP ಬರುತ್ತೆ. ಸೊ ಇದನ್ನು ಹಾಕ್ಕೊಳ್ತೀನಿ. ಆಮೇಲೆ ನ್ಯೂ ಪಾಸ್ವರ್ಡು, ಕನ್ಫರ್ಮ್ ಪಾಸ್ವರ್ಡಲ್ಲಿ ನನಗೆ ಬೇಕಾಗಿರುವಂಥ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ತೀನಿ. ಅಂದರೆ ಎಕ್ಸಾಂಪಲ್ ಈಗ ನಿಮ್ಮ ಹೆಸರು @123, ಊರ ಹೆಸರು, ಇಲ್ಲಾಂದರೆ ಏನಾದರೂ ಒಂದು ನೆನಪಿರುವಂಥದ್ದು ನ್ಯೂ ಪಾಸ್ವರ್ಡು, ಕನ್ಫರ್ಮ್ ಪಾಸ್ವರ್ಡ್ ಎರಡೂ ಕಡೆ ಸೇಮ್ ಸೆಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ನಾನು ಎರಡು ಕಡೆನೂ ಈ new password, confirm password set ಮಾಡಿಕೊಂಡು ಕೆಳಗಡೆ ಗೆಟ್ OTP ಅಂತ ಒಂದು OTP ಒಂದು ಆಪ್ಷನ್ ಕಾಣಿಸುತ್ತೆ ನೋಡಿ. ಸೊ ಇದ್ರ ಮೇಲೆ ನಾನು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ನಾನು ಏನು ಮಾಡ್ತೀನಿ, ಇವಾಗ ಎಲ್ಲ ನನ್ನ SSP ID ಮತ್ತು ಪಾಸ್ವರ್ಡ್ನ ಹಾಕಿ ಕೆಳಗಡೆ ಗೆಟ್ OTP ಮೇಲೆ ಕ್ಲಿಕ್ ಮಾಡ್ತೀನಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿದಾಗ ಈ SSP ID ಬಂದುಬಿಟ್ಟು ನಂದಾಗಿರೋ ಕಾರಣಕ್ಕೆ ನನಗೆ OTP ಬರ್ತಿದೆ. ಸೊ ಆ OTPನ ಇಲ್ಲಿ ಹಾಕಿ ಚೇಂಜ್ ಪಾಸ್ವರ್ಡ್ ಮೇಲೆ ಚೇಂಜ್ ಪಾಸ್ವರ್ಡ್ ಕೊಡೋಕ್ಕಿಂತ ಮುಂಚೆ ಜಸ್ಟ್ OTPನ ಹಾಕಿ. ಸೊ ನೀವು ಕೂಡ ಯಾರ್ದು SSP IDಗೆ OTP ಬರುತ್ತೆ ಅವ್ರದನ್ನು ಫಸ್ಟ್ ಹಾಕಿ ಗೆಟ್ OTP ಕೊಟ್ಟು ಇಲ್ಲಿ OTPನ ಜಸ್ಟ್ ಎಂಟರ್ ಮಾಡಿ, ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡಬೇಡಿ. ಸೊ ಈ ರೀತಿ ಇಲ್ಲಿ OTPನ ಹಾಕಿ ಚೇಂಜ್ ಪಾಸ್ವರ್ಡ್ ಅಂತ ಕೊಡೋಕ್ಕಿಂತ ಮುಂಚೆ ಇಲ್ಲಿ ಮೇಲ್ಗಡೆ ಸ್ಟೂಡೆಂಟ್ ID login ಅಂತ ಇದೆಯಲ್ಲ, ಇಲ್ಲಿ ಏನು ಮಾಡ್ಬೇಕಂತಂದರೆ ಇವಾಗ ನಾವು ಯಾರು ಇದು SSP IDಗೆ phone number link ಮಾಡಬೇಕಲ್ವ, ಅವ್ರದನ್ನು ಹಾಕಿ. ಯಾರು ಯಾವ SSP IDಗೆ phone number change ಮಾಡಬೇಕು, ಯಾರ್ದಕ್ಕೆ OTP ಹೋಗಲ್ಲ ನೋಡಿ, ಅವ್ರದನ್ನು SSP IDನ ಹಾಕಿ ಚೇಂಜ್ ಮಾಡೋರ್ದು SSP. ಇವಾಗ ನಾನು ಕಸ್ಟಮರ್ SSP IDನ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಸಿಂಪಲ್ ಆಗಿ ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡೋಣ, ಓಕೆನಾ? ಇವಾಗ ನೋಡಿ, ಆಟೋಮೆಟಿಕ್ಲಿ ಅದು ಚೇಂಜ್ ಆಗಿಬಿಡುತ್ತೆ. ಅಂದರೆ ಅವ್ರ SSP IDಗೆ ಪಾಸ್ವರ್ಡ್ ಆಲ್ರೆಡಿ ಇವಾಗ ಸೆಟ್ ಮಾಡಿಬಿಟ್ವಿ. ಚೇಂಜ್ ಕೊಟ್ಟ ತಕ್ಷಣ ಸೆಟ್ ಆಗಿಬಿಡುತ್ತೆ. ಸೆಟ್ ಆಗಿ ಈ ರೀತಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಇವಾಗ ಏನು ಮಾಡಬೇಕಂದ್ರೆ ಇಲ್ಲಿ SSP ID ಅವ್ರದ್ದನ್ನು ಹಾಕಬೇಕು. ಅಂದರೆ ಇವಾಗ ನಾವು ಯಾರ ಫೋನ್ ನಂಬರ್ ಚೇಂಜ್ ಮಾಡಬೇಕಲ್ವ ಅವ್ರದ್ದನ್ನು ಹಾಕಿ ಪಾಸ್ವರ್ಡ್ ಇವಾಗ ನಾವು ಏನು ಸೆಟ್ ಮಾಡಿದ್ದೇವಲ್ವ ಪಾಸ್ವರ್ಡ್ನ ಹಾಕಬೇಕಾಗಿರುತ್ತೆ. ಸೊ ಯಾವ ಪಾಸ್ವರ್ಡ್ ಸೆಟ್ ಮಾಡಿದೀವಿ ಅದನ್ನು ಸರಿಯಾಗಿ ಹಾಕಿ, ಓಕೆನಾ? ನೀವು ಸರಿಯಾಗಿ ಹಾಕಿ ಕ್ಯಾಪ್ಚರ್ ಕೋಡ್ನ ಹಾಕಿ ಲಾಗಿನ್ ಮಾಡಬೇಕಾಗಿರುತ್ತೆ. ಸೊ ನಾನು ಪಾಸ್ವರ್ಡ್ನ ಹಾಕಿದೆ, ಆಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣ್ತಿದೆ. ಸೊ ಅದನ್ನು ಹಾಕಿ ನಾನು ಸ್ಟೂಡೆಂಟ್ ಲಾಗಿನ್ ಅಂತ ಕೊಡ್ತೀನಿ. ಸೊ ಅವ್ರ IDನ ಹಾಕಿ ಲಾಗಿನ್ ಮಾಡಬೇಕಿರುತ್ತೆ. ಮತ್ತು ನೀವು OTP ಕೊಟ್ಟಾಗ ಹಾಕಿರೋ IDನ ನಿಮ್ದು ಹಾಕಬೇಡಿ, ಅವ್ರದ್ದನ್ನು ಹಾಕಿ ಸ್ಟೂಡೆಂಟ್ ಲಾಗಿನ್ ಅಂತ ಕೊಡಿ. ಪಾಸ್ವರ್ಡ್ ಸೆಟ್ ಮಾಡಿರ್ತೀರಲ್ವಾ, ಸೊ ಅದನ್ನು ಕೊಡಿ. ನೋಡಿ, ಇವಾಗ ಸಕ್ಸಸ್ಫುಲಿ ಯಾರ ಫೋನ್ ನಂಬರ್ಗೆ OTP ಬರಲ್ಲ ಅಲ್ವಾ, ಅವ್ರದ್ದು ಯಾವ ರೀತಿ ನಾವು ಲಾಗಿನ್ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಯಿತು. ಸೊ ಈ ರೀತಿ SSP IDಗೆ ಒಂದು OTP ಬರುವಂಥ IDನ ಹಾಕಿ, OTPನ ಹಾಕಿ, ಅವ್ರ IDನ ಹಾಕಿ ಈ ರೀತಿ ನಾವು ಓಪನ್ ಮಾಡ್ಕೊಳ್ಬೋದು. ಸೊ ಓಪನ್ ಮಾಡ್ಕೊಂಡಾಗ ಇವಾಗ ಫೋನ್ ನಂಬರ್ ಚೇಂಜ್ ಮಾಡೋದು ಬಂದುಬಿಟ್ಟು ಇಷ್ಟು ಆಪ್ಷನಲ್ಲಿ ಇಲ್ಲಿ ಪ್ರೊಫೈಲ್ ಆಪ್ಷನ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಪ್ಡೇಟ್ ಮೊಬೈಲ್ ನಂಬರ್ ಅಂತ ಕಾಣಿಸುತ್ತೆ, ಗೊತ್ತಾಯ್ತಾ? ಇಲ್ಲಿ ಪ್ರೊಫೈಲ್ ಇದ್ರಲ್ಲಿ ಹೋಗಿ ಅಪ್ಡೇಟ್ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, enter your new mobile number ಅಂತ ಕಾಣಿಸುತ್ತೆ. ಸೊ ಫೈನಲಿ ಆಗಿ ಇಲ್ಲಿ ನಮಗೆ ಯಾವ ಫೋನ್ ನಂಬರ್ ಬೇಕಲ್ವಾ, ಅಂದರೆ ಇವಾಗ ನಮಗೆ OTP ಬರುವಂಥ ಫೋನ್ ನಂಬರ್ ಇಲ್ಲಿ ನಾವು ಹಾಕೊಳ್ಬೇಕಾಗಿರುತ್ತೆ. ಸೊ ಆ ಫೋನ್ ನಂಬರ್ನ ಹಾಕಿ ಗೆಟ್ OTP ಕೊಟ್ಟರೆ 4 ಡಿಜಿಟ್ ಒಂದು OTP ಬರುತ್ತೆ ಅವ್ರ ಹೊಸ ನಂಬರ್ಗೆ. ಆ OTPನ ಹಾಕಿ ಸಬ್ಮಿಟ್ ಕೊಟ್ಬಿಟ್ರೆ ಮುಗೀತು. ಸಬ್ಮಿಟ್ ಸಕ್ಸಸ್ಫುಲಿ ಆಗಿ ಚೇಂಜ್ ಆಗುತ್ತೆ ಫೋನ್ ನಂಬರ್, ಗೊತ್ತಾಯ್ತಾ? ಈ ರೀತಿ ವೆರಿ ಸಿಂಪಲಾಗಿ ಚೇಂಜ್ ಮಾಡ್ಕೊಳ್ಬೇಕು. ಸೊ ಇದ್ರ ಮೇನ್ ರೂಲ್ಸ್ ಏನಪ್ಪ ಅಂತಂದರೆ OTP ಬರುವಂಥ SSP ID ಒಂದು ನಮ್ಮ ಹತ್ರ ಇರಬೇಕು. ಸೊ ಅವ್ರು ಬಂದ ತಕ್ಷಣ ನಮ್ಮ SSP ID ಹಾಕಿ ಗೆಟ್ OTP ಕೊಟ್ಟು ಆ OTPನ ಹಾಕಿ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಯಾರ ನಂಬರ್ಗೆ ನಾವು ಫೋನ್ ನಂಬರ್ ಚೇಂಜ್ ಮಾಡಬೇಕಲ್ಲೋ ಅವ್ರದನ್ನು ಐಡಿನ ಹಾಕಿ ನಾವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಆಮೇಲೆ ಅವ್ರ ಐಡಿನ ಹಾಕಿ ಲಾಗಿನ್ ಆಗಿ ಇಲ್ಲಿ ಪ್ರೊಫೈಲಲ್ಲಿ ಬಂದು ಅಪ್ಡೇಟ್ ಫೋನ್ ನಂಬರ್ನ ಮಾಡಬೇಕಾಗಿರುತ್ತೆ. ಫೋನ್ ನಂಬರ್ ಲಿಂಕ್ ಆದಮೇಲೆ ನೀವು ಎಷ್ಟು ಸಲ ಬೇಕಿದ್ರೂ ಗೆಟ್ OTP ಕೊಟ್ಟರೆ, ನೀವು ಫಾರ್ಗೆಟ್ OTP ಕೊಟ್ಟರೆ ಅವ್ರದ್ದೇ ಯಾವ ನಂಬರ್ ಲಿಂಕ್ ಮಾಡಿರ್ತೀವಲ್ಲ ಅದಕ್ಕೆ ಹೋಗುತ್ತೆ. ಸೊ ಇಷ್ಟು ಸಿಂಪಲಾಗಿ ವೆರಿ ಈಸಿ ಮೆಥಡಲ್ಲಿ ನೀವು ಫೋನ್ ನಂಬರ್ನ ಲಿಂಕ್ ಮಾಡ್ಕೊಳ್ಬಹುದು. ಸೊ ಏನಾದರೂ ಡೌಟ್ಸ್ ಇದ್ದರೆ comment ಬಾಕ್ಸ್ನಲ್ಲಿ comment ಮಾಡಿ. ಮತ್ತು ಅಷ್ಟು ಗೊತ್ತಾಗಿಲ್ಲ ಅಂದರೆ WhatsApp group description link ಕೊಟ್ಟಿರ್ತೀನಿ, ಜಾಯ್ನ್ ಆಗೋರು ಜಾಯ್ನ್ ಆಗಿ. ಅದೇ ರೀತಿ ಸೈಬರ್ ಸೆಂಟ್ರ್ ಟ್ರೈನಿಂಗ್ಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರಿಗಿದ್ರ ಇನ್ಫಾರ್ಮೇಷನ್ ಬೇಕು ಅವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬ್ನಲ್ಲಿ, ಅದರಿಂದ ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, okay, thank you friends, bye.